ಬಾ ವಾ.
ಗಣೇಶನ್ಗೆ ಕಡುಬು ಮಾಡ್ತಾ ಇದ್ದೀನಿ ನಮ್ಮ.
ಏನದು? No, it's very good ಕಡುಬು.
Hi friends, welcome back to my channel Anu in videshi Kannada vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ಲರೂ welcome ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ, ಹಾರ್ದಿಕ ಶುಭಾಶಯಗಳು.
ಹಾರ್ದಿಕ ಶುಭಾಶಯಗಳು.
ಈ ಸರಿ ಹಬ್ಬ ನಮ್ಮ ತಾಯಿ ಮನೆಯಲ್ಲಿ ಆಚರಿಸಿದಂಥದ್ದು. ಇವರು ನಮ್ಮ ತಾಯಿ, ಇವರು ನಮ್ಮ ತಾಯಿ, ಅವರು ನನ್ನ ಮಗಳು, ಇವರು ನನ್ನ ತಂದೆ, ಇವರು ನಮ್ಮ ತಂದೆ.
ನಮ್ಮಮ್ಮ ನನ್ನ ತಾಯಿ, ನಮ್ಮಮ್ಮನ ತಂದೆ.
ಈ ಸರಿ ಹಬ್ಬ ನಮ್ಮ ಮನೇಲೆಲ್ಲ ಯಾವ ರೀತಿ ಇತ್ತು ಅಂತ ಎಲ್ಲ ನೀವು ಈ ವ್ಲಾಗ್ನ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಕೊನೆಯವರೆಗೂ ಈ ವ್ಲಾಗ್ನ ನೋಡಿ ನಿಮ್ಮ ಮನೆಯಲ್ಲಿ ಹಬ್ಬ ಯಾವ ರೀತಿ ಇತ್ತು ಅಂತ ನೋಡ್ತಾ ಇರಿ.
ಬ್ಯೂಟಿಫುಲ್ ಇತ್ತು.
ಈ ಸರಿ ಇಂಡಿಯಾದಲ್ಲಿ ನಮ್ಮ ಮನೆಯಲ್ಲಿ, ನನ್ನ ತಾಯಿ ಮನೆಯಲ್ಲಿ ಹಬ್ಬ ಆಚರಿಸಿದ್ದು ತುಂಬಾ ಖುಷಿ ಆಯಿತು. ಸೊ ಅದೆಲ್ಲ ಯಾವ ರೀತಿ ಇರುತ್ತೆ ಅಂತ ನೋಡ್ತಾ ಇರಿ.
ನೋಡ್ತಾ
ಇಲ್ಲೊಂದು ದೊಡ್ಡ ಮಾತುಕತೆನೇ ನಡೀತಾ ಇತ್ತು. ಏನಂತ ಅಂದರೆ, ಅವಳು ಕಡುಬು ಮಾಡಬೇಕು ಅಂತ. ಕಡುಬು ಮಾಡಿದಾಗ ಅದು ಕರೆಕ್ಟ್ ಶೇಪು, ಅಜ್ಜಿ ಮಾಡಿದ ಶೇಪಾಗಿ ಕರೆಕ್ಟಾಗಿ ಬರ್ತಾಯಿಲ್ಲ, ನಂದು ಕರೆಕ್ಟ್ ಇಲ್ಲ, ಗುಡ್ಡಿಲ್ಲ, ಅಯ್ಯೋ ನಂದು ಯಾಕೆ ಆ ಶೇಪಲ್ಲಿ ಬರ್ತಾಯಿಲ್ಲ, ಅಜ್ಜಿಗೆ ಹೆಂಗೆ ಬರ್ತೈತೆ ನನಗೆ ಯಾಕೆ ಬರ್ತಾಯಿಲ್ಲ ಅಂತ ಅವಳು ಮಾಡಿರೋ ಇದನ್ನು ನಾನೇನಂದೆ, ನೀನು ಮಾಡಿರೋದು ನೀನೇ ತಿನ್ನಬೇಕು, ಕಡುಬುನ ನಾವು ತಿನ್ನಲ್ಲ ಅಂತ. ನಾನು ಮಾಡಿರೋದು ಯಾರೂ ತಿನ್ನಲ್ಲ ಅಂತ ಅಲ್ಲಿ ಒಂದು ಸ್ವಲ್ಪ ಹೊತ್ತು ಅಳೋದು ಆ ಥರ ಎಲ್ಲ ಮಾಡ್ತಾಯಿದ್ರು ರೋಶ್ನಿ ಮೇಡಮ್ ಅವರು. ಸೊ ಇದು ಗಣೇಶ ಹಬ್ಬದ ವ್ಲಾಗ್. ಗಣೇಶ ಹಬ್ಬಕ್ಕೆ ಅಮ್ಮ ಕಡುಬು ಮಾಡ್ತಾ ಇರೋವಂಥದ್ದು. ಕಡುಬು ಮತ್ತು ಖಾರದ ಕಡುಬು ಮತ್ತು ಕರ್ಜಿಕಾಯಿ ಅದೆಲ್ಲ ಮಾಡೋವಂಥದ್ದು ಅಮ್ಮ. ಸೊ ಅವರು ಮಾಡೋವಂಥ ಕಡುಬು ತುಂಬಾ ಇಷ್ಟ. ಇದು ನಮ್ಮ ಅತ್ತೆನೂ ಮಾಡ್ತಾರೆ ಈ ಕಡುಬು ಈ ಥರ, ಅದು ತುಂಬಾ ಚೆನ್ನಾಗಿರುತ್ತೆ. ಈ ಸರಿ ಅದನ್ನು ನಾನು ಮಿಸ್ ಮಾಡಿಕೊಂಡೆ ಅವ್ರು ಮಾಡಿದಾಗ. ಸೊ ಅಮ್ಮ ಮಾಡಿದ ಕಡುಬು ಎಲ್ಲ ಯಾವ ರೀತಿ ಇತ್ತು, ಅರೇಂಜ್ಮೆಂಟ್ಸ್ ಎಲ್ಲ ಯಾವ ರೀತಿ ಇತ್ತು ಅಂತ ನೋಡ್ಬೋದು ನೀವು. ಸೊ ಅಮ್ಮ ಈ ರೀತಿ ಕಡುಬು ಮಾಡಬೇಕಾದ್ರೆ ಇದು ಖಾರದ ಕಡುಬು, ಅದೆಲ್ಲ ಎತ್ತಿಕ್ಕು, ಆ ಕಡೆ ಇರೋದೆಲ್ಲ ಎತ್ತಿಕ್ಕು ಅಂತ ಹೇಳ್ತಾರೆ. ನಾನು ಅಯ್ಯೋ ಎಲ್ಲರ ಮನೇಲಿ ಇರೋದೇ ಬಾರಮ್ಮ ಅಂತ ಹೇಳಿ ಅವ್ರಿಗೆ ಮಾಡಮ್ಮ ಅಂತ ಹೇಳೋದು. ಇದು ಖಾರದ ಕಡುಬು ಈ ಥರ ಅದರೊಳಗೆ ಹಾಕಿ ವಡೆ ಮಾಡಿ ಮಾಡಿರ್ತೀವಲ್ಲ ಆ ಮಿಶ್ರಣನ ಅದರೊಳಗೆ ಹಾಕಿ ಸ್ಟೀಮ್ ಮಾಡುವಂಥದ್ದು. ಗಣೇಶ ಹಬ್ಬಕ್ಕೆ ನಮ್ಮ ಮನೆಯಲ್ಲಿ ಸಿಹಿ ಕಡುಬು, ಖಾರ ಕಡುಬು ಮತ್ತು ಹೆಸರು ಬೇಳೆ, ಕಾಳು ಕೂಟು, ಕಾಯಿ ಹಾಲು, ಇದರ ಜೊತೆ ಚಿತ್ರಾನ್ನ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. So thank you so much ಅಮ್ಮ, ತುಂಬಾ ಚೆನ್ನಾಗಿತ್ತು ಎಲ್ಲ ಅಡುಗೆಗಳು. ಈ ಒಂದು ಕಡುಬು ಮಾತ್ರ ನನಗೆ ಮಾಡ್ಲಿಕ್ಕೆ ಬರಲ್ಲ, ಎಷ್ಟು ಟ್ರೈ ಮಾಡಿದ್ರು ಬರಲಿಲ್ಲ, ಅದಕ್ಕೆ ನಾನು ಬಿಟ್ಬಿಟ್ಟಿದ್ದೀನಿ. ಬಟ್ ಮಾಡಿದ್ರೆ ತಿನ್ನೋಕೆ ಮಾತ್ರ ತುಂಬ ಚೆನ್ನಾಗಿರುತ್ತೆ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ವೆರಿ ಗುಡ್ ಫಾರ್ ಹೆಲ್ತ್ ಅಂತಲೂ ಅನಿಸ್ತು ಸ್ಟೀಮ್ಡ್ ಕಡುಬುಗಳು.
ಇನ್ನೊಂದೇನು ವಿಚಾರ ಅಂತಂದರೆ, ನಾವೆಲ್ಲ ಚಿಕ್ಕವರಿದ್ದಾಗ ಎಷ್ಟು ಜೋರಾಗಿ ಗಣಪತಿ ಹಬ್ಬ, ನಾವಂತೂ ತುಂಬಾ ಇಷ್ಟ ಗಣಪತಿ ಕೂರಿಸಿದ್ರೆ ಅಲ್ಲೇ ಇರ್ತಾಯಿದ್ವಿ. ಆರ್ಕೆಸ್ಟ್ರಾ ಅಂತೆ, ಆ ಪಾರ್ಟಿಸಿಪೇಷನ್ ಈ ಪಾರ್ಟಿಸಿಪೇಷನ್ ಅಂತ ಎಲ್ಲ ಮಾಡ್ತಾಯಿದ್ದಿದ್ದಂಥ ಕಾಲ ಇತ್ತು. ಇವಾಗ ಯಾವ ರೀತಿ ಅಂತಂದರೆ, ನಾನು ಗಣೇಶ ಹಬ್ಬ ಅಲ್ಲಪ್ಪ ಸಖತ್ತಾಗಿರುತ್ತೆ, ಬೆಳಗ್ಗೆ ಎದ್ದಿದ ತಕ್ಷಣ ಹಾಡು ಕೇಳ್ಬೋದು ಅಂತ ಏಕದಂತಾಯ ಅಂತ ಬರುತ್ತೆ ಅಂತ ಅಂದ್ಕೊಂಡು ಮಲ್ಕೊಂಡು ಬೆಳಗ್ಗೆ ಎದ್ದರೆ ಒಂದು ಹಾಡು ಬರ್ತಾಯಿಲ್ಲ ಯಾವ ಕಡೆಯಿಂದನೂ. ಎಲ್ಲೂ ಗಣೇಶ ಕೂರಿಸಿಲ್ವ ನಾನು ಅಂತ ನಾ ನಮ್ಮಮ್ಮನ ಕೇಳ್ತಾಯಿದ್ದೆ. ಆದರೆ ಅವಾಗ ಅವ್ರು ಹೇಳಿದ್ರು, ಒಂದೊಂದು ದಿವಸ ಒಂದೊಂದು ರೋಡಲ್ಲಿ ಕೂರಿಸುವಂಥದ್ದು ಮೊದಲೇ ಮಾತಾಡಿಕೊಂಡು ಒಂದೊಂದು ರೋಡಲ್ಲಿ ಕೂರಿಸ್ತಾರೆ, ಹಂಗೆ ಯಾರೂ ಕೂರಿಸಲ್ಲ, ಮತ್ತು ಹಾಡುಗಳ್ನೂ ಅಷ್ಟೇ ಹಂಗೆಲ್ಲ ಹಾಕಲ್ಲ ಮೊದಲಿನ ಥರ ಅಂತ ಹೇಳಿದ್ರು. ಅದಕ್ಕೂ ಪರ್ಮಿಷನ್ ತೊಗೋಬೇಕಂತೆ, ಎಲ್ಲ ಪರ್ಮಿಷನ್ಸ್ ತೊಗೊಂಡು ಹಾಡು ಹಾಕುವಂಥದ್ದು ಇವಾಗೆಲ್ಲ ಕಂಪ್ಲೀಟ್ ಚೇಂಜ್ ಆಗಿಬಿಟ್ಟಿದೆ.
ಕೋಟಿಸೂರ್ಯಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಶುಭಕಾರ್ಯೇಷು ಸರ್ವದಾ ಸರ್ವಕಾರ್ಯೇಷು ಸರ್ವದಾ. ಓಂ.
ಅಯ್ಯೋ ಈ ಸರಿ ಮಿಸ್ ಆಯ್ತಲ್ಲಪ್ಪ, ಈ ಥರ ಹಾಡೆಲ್ಲ ಹಾಕಲ್ಲ ಅಂತ ಅಂದ್ಕೊತಾ ಇದ್ದೆ. ಆಮೇಲೆ ಗಣಪತಿಯಲ್ಲಿ ಮಕ್ಕಳು ಕೂರಿಸಿರೋ ಗಣಪತಿನ ನೋಡಿಕೊಂಡು ಹಾಗೆ ನಮ್ಮ ಆಂಟಿ ಮನೇಲಿ ಹೋಗಿ ಅವ್ರ ಮನೇಲಿ ಗಣಪತಿನ ನೋಡಿಕೊಂಡು ಬಂದಿದ್ದಂಥದ್ದು. ಇದೆಲ್ಲ ಆ್ಯಕ್ಚುಲಿ ಗಣಪತಿ ಹಬ್ಬದ ದಿವಸ ಅಲ್ಲ, ಅದ್ರ ನೆಕ್ಸ್ಟ್ ವೀಕ್ ಆಗಿದ್ದಂಥದ್ದು. ಅವ್ರಿಗೆಲ್ಲ ಎಷ್ಟು ಕಮ್ಯುನಿಕೇಟ್ ಮಾಡ್ಕೊಂಡಿರ್ತಾರೆ ಅಂದರೆ, ಆ ರೋಡ್ ಬಿಟ್ಟು ಬೇರೆ ರೋಡವರು ಅಲ್ಲೇನು ಪಾರ್ಟಿಸಿಪೇಷನ್ನು ಮಾಡೋಂಗಿಲ್ಲ, ಏನೂ ಇಲ್ಲ, ಸುಮ್ಮನೆ ಹೋಗಿ ನೋಡ್ಬೋದು ಅಷ್ಟೇ. ಆದರೆ ಒಂದು ರೋಡಲ್ಲಿ ಎರಡು ಸೈಡಲ್ಲೂ ಇಟ್ಟಿರುವಂಥದ್ದು ನೋಡಿದಂಥದ್ದು ಈ ಸರಿ ನಾನು. ಒಂದು ಸರಿ ಅಂತೂ ಎರಡು ರೋಡಲ್ಲಿ ನಾಲ್ಕು ನಾಲ್ಕು ಗಣಪತಿನ ಇಟ್ಟಿದ್ರು, ತುಂಬ ಚೆನ್ನಾಗಿ ಮಾಡಿದರು. ಈ ದೊಡ್ಡ ದೊಡ್ಡ ಗಣಪತಿ ನೋಡೋದ್ಕಿಂತ ಈ ಮಕ್ಳುಗಳು ಇಟ್ಟಿರ್ತಾರಲ್ಲ, ಆ ಗಣಪತಿ ನೋಡೋದೇ ಎಷ್ಟು ಚಂದ ಅಂತ ಅಂದರೆ ಎಷ್ಟು ಆಸಕ್ತಿಯಿಂದ ಇಟ್ಟಿರ್ತಾರೆ. ಇದೆಲ್ಲ ಒಂದು ರೋಡಲ್ಲಿ ಅವರು ಆ ಬಡ್ಜೆಟ್ ಹಾಕಿ ಮಾಡಿರುವಂಥ ಗಣಪತಿಗಳು ತುಂಬ ಡೆಕೋರೇಟಿವ್ ಆಗಿ ತುಂಬಾ ಚೆನ್ನಾಗಿತ್ತು. ಈ ಪರ್ಫಾರ್ಮೆನ್ಸ್ ಅಂತೂ ಮೈ ಗಾಡ್, ರಿಯಲಿ ಕಳೆದೋದ್ವಿ ಈ ಪರ್ಫಾರ್ಮೆನ್ಸ್ನ ನೋಡಿ. ಸಖತ್ತಾಗಿ ಮಾಡಿದರು ಈ ಪರ್ಫಾರ್ಮೆನ್ಸ್ನ. ನಾ ಮೊದಲೇ ಆರ್ಕೆಸ್ಟ್ರಾ ಅದೆಲ್ಲ ತುಂಬಾ ಇಷ್ಟ ನನಗೆ, ನಾನಂತೂ ಹೋಗಿ ಕೂತ್ಬಿಟ್ಟಿದ್ದೆ ಮುಂದೆನೇ. ತುಂಬಾ ಇಷ್ಟ ಆಯಿತು ಇವ್ರ performance. Very well done to you guys, such awesome performance ಅನಿಸ್ತು. ನಾವೆಲ್ಲ ಚಿಕ್ಕವರಿದ್ದಾಗ ಯಾರಂದರೆ ಅವರು ರಂಗೋಲಿ ಹಾಕೋದು, ಕಾಂಪಿಟೇಷನ್ನು, ಆಮೇಲೆ ಹಾಡಾಡೋದು ಅದೆಲ್ಲ ಇರ್ತಿತ್ತು. ಇವಾಗೆಲ್ಲ ಕಂಪ್ಲೀಟ್ ಚೇಂಜ್ ಆಗಿಬಿಟ್ಟಿದೆ. ಮೈ ಇದು ಏನಂತಾರೆ, ಜನಗಳ ಮೈಂಡ್ಸೆಟ್ಟು ಚೇಂಜ್ ಆಗಿಬಿಟ್ಟಿದೆ, ಜನಗಳು ಚೇಂಜ್ ಆಗಿಬಿಟ್ಟಿದ್ದಾರೆ. ಅವ್ರವ್ರ ರೋಡವ್ರು ಮಾತ್ರ ಹಾಕಬೇಕು, ಅವ್ರವ್ರ ರೋಡವ್ರು ಮಾತ್ರ ಪಾರ್ಟಿಸಿಪೇಟ್ ಮಾಡಬೇಕು ಅನ್ನೋ ಇದು ಅದು ಒಂಥರ ಫೇರ್ ಎನಫ್ ಅಂತ ಅನಿಸುತ್ತೆ. ಅವರೆಲ್ಲ ದುಡ್ಡು ಹಾಕಿರ್ತಾರೆ, ಅವ್ರು ಪಾರ್ಟಿಸಿಪೇಟ್ ಮಾಡ್ಕೊಂಡು ಅವರು ಗಿಫ್ಟ್ಸ್ಗಳನ್ನ ತೊಗೊತಾರೆ ಅಂತ ಅನ್ನಿಸ್ತು. ಬಟ್ ಸ್ಟಿಲ್ ಆ ಮೆಮೊರೀಸ್, ನಮ್ಮ ಚೈಲ್ಡ್ಹುಡ್ ಮೆಮೊರೀಸ್ ಸಿಗಲಿಲ್ಲ ನನಗೆ. ಎಲ್ಲರೂ ಒಂದಾಗಿ ಒಂದೇ ಜಾಗದಲ್ಲಿ ಗಣಪತಿನ ಇಡೋವಂಥದ್ದು, ಎಲ್ಲರೂ ಸೇರಿ ಇಡೋವಂಥ ಗಣಪತಿ, ದೊಡ್ಡ ಗಣಪತಿ ಅದೆಲ್ಲ ಇಲ್ಲವೇ ಇಲ್ಲ ಇವಾಗ. ಈ ರೀತಿ ಒಂದೊಂದು ರೋಡಲ್ಲಿ ಅವರೇ ಬಜೆಟ್ ಎಲ್ಲ ಮಾಡಿಕೊಂಡು ಅವರೇ ಈ ರೀತಿ ಕೂರಿಸೋವಂಥದ್ದು ತುಂಬಾ ಚೆನ್ನಾಗಿತ್ತು. ತುಂಬ ಚೆನ್ನಾಗಿ ಲಕ್ಸುರಿಯಸ್ ಆಗಿ ಕೂರಿಸಿರೋರ್ದು ನೋಡಿದೆ, ತುಂಬ ಚಿಕ್ಕದಾಗಿ ಕೂರಿಸಿರೋರ್ದು ನೋಡಿದೆ. ಈ ಸರಿ ತುಂಬ ಚೆನ್ನಾಗಿ ಮಾಡಿದರು. ಸೊ ಗಣಪತಿ ಹಬ್ಬ ಅಂದರೆ ಕೇಳಬೇಕಾ, ಲಾಸ್ಟ್ ದಿವಸ ಬಿಡಬೇಕಾದ್ರೆ ಅದು ಫನ್ನು, ಆ ಸ್ಟೆಪ್ ಹಾಕುವಂಥದ್ದು, ಅಣ್ಣಮ್ಮ ಸ್ಟೆಪ್ಪು ಅದೆಲ್ಲ ಹಾಕೋದು ಇದ್ದೇ ಇದೆ. ಈ ಗಣಪತಿ ನಂಗೆ ತುಂಬಾ ಇಷ್ಟ ಆಗಿದ್ದು, ತುಂಬ ಹತ್ರ ಆಗಿದೆ ಅಂತಂದರೆ ಪಕ್ಕದಲ್ಲಿ ಗೌರಿನ ಎಷ್ಟು ಚೆನ್ನಾಗಿ ಕೂರಿಸಿದ್ರು ಅಂತಂದರೆ ಅಮ್ಮನೇ ಕೂತಿದ್ದಾರೇನೋ ಅನ್ನೋ ಥರನೇ ಅನ್ನಿಸ್ತಾಯಿತ್ತು. ತುಂಬ ಬ್ಯೂಟಿಫುಲ್ಲಾಗಿ ಕೂರಿಸಿದ್ರು. ಯಾರು ಕೂರಿಸಿದಾರೋ ಅವ್ರಿಗೆ ಒಂದು ದೊಡ್ಡ ಸೆಲ್ಯೂಟ್. ಯಾಕೆಂದರೆ ಇದಕ್ಕೆಲ್ಲ ಪೇಷನ್ಸ್ ಬೇಕು, ತುಂಬಾ ಪೇಷನ್ಸ್ ಬೇಕು. ಅಲಂಕಾರ ಮಾಡಿರೋರಿಗೆ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ತೀನಿ. ಮತ್ತು ಇನ್ನೊಂದು ಜಾಗದಲ್ಲಿ ಇದು ಬಂದು ನಮ್ಮ ಕೋ ಸಿಸ್ಟರ್ ಅವ್ರ ಮನೆ ಹತ್ರ ರಘು ದೀಕ್ಷಿತ್ ಅವರೆಲ್ಲ ಬಂದಿದ್ದರು. ಸೊ ಅದಂತೂ ಬ್ಯೂಟಿಫುಲ್ ಆಗಿತ್ತು, ತುಂಬ ದೊಡ್ಡ ಗಣಪತಿ.
ಬಾಗಿಲು ಮುಚ್ಚಿಬಿಟ್ಟು ಬೀಗ ಹಾಕೊಂಡ್ರೆ ಟಿವಿನಲ್ಲಿ ನಮ್ಮ ಪ್ರಧಾನಿ ಮಂತ್ರಿಯವರು ನಾಳೆಯಿಂದ ಲಾಕ್ಡೌನ್ ಅಂತ ಅನೌನ್ಸ್ ಮಾಡ್ತಾರೆ. ಬೆಳಗ್ಗೆ ಹೇಳ್ತೀನಿ ನ್ಯೂಸು, ಆಚೆ ಇದ್ದವ್ರಿಗೆಲ್ಲ ಪೊಲೀಸವ್ರು ಲಾಠಿ ಹೊಡಿತಾ ಇದ್ದಾರೆ. ಆಚೆ ಇಡಕ್ ಕಾಲು ಹೆದರಿಕೆ, ಕಿಟಕಿಯಿಂದಲೇ ಆ ಬೈಕನ್ನ ನೋಡೋದು, ಅಯ್ಯೋ ಸುಂದರಿ ಅಲ್ಲೇ ಬಿಟ್ಬಿಟ್ಟಿದ್ದೀನಲ್ಲೇ ನಿನ್ನ ಅಂತ. ಸೊ ಎರಡ್ ಮೂರ್ ದಿವಸ ಆದ್ಮೇಲೆ ಧೈರ್ಯ ಮಾಡಿ ಐದು ಗಂಟೆಗೆ ಎದ್ದು ಒಂದು ಬಕೆಟು ಒಂದು ಬಟ್ಟೆ ತಗೊಂಡೋಗ್ಬಿಟ್ಟು ಆಚೆ ಅವಳ ಮೇಲೆ ಇರೋ ಧೂಳೆಲ್ಲ ಒರೆಸಿ ಕ್ಲೀನ್ ಮಾಡಿ ಫುಲ್ ಶೈನಿಂಗ್ ತರಿಸ್ದೆ. ತರಿಸಿ ಬಕೆಟು ಬಟ್ಟೆ ಎಲ್ಲ ಒಳಗಡೆ ತಗೊಂಡೋಗಿ ಹಾಗೆ ಬೀಗ ಹಾಕೊಂಡು ತಿರ್ಗಾ ತಪ್ಪಿದ್ದೆ.
ಫೈನಲಿ ಸಮಥಿಂಗ್ ಸ್ಪೆಷಲ್ ನೋಡ್ಲಿಕ್ಕೆ ಸಿಕ್ತು. ಲೈವ್ ಆಗಿ ರಘು ದೀಕ್ಷಿತ್ ಅವರು ಪರ್ಫಾರ್ಮೆನ್ಸ್ ಮಾಡೋದನ್ನ ನೋಡಿದೆ, ದೊಡ್ಡ ಗಣಪತಿನ ನೋಡಿದೆ, ತುಂಬಾ ಖುಷಿ ಆಯಿತು. Such a down to earth person ಅಂದರೆ ರಘು ದೀಕ್ಷಿತ್ ಅವರು ಸಿಕ್ಕಾಪಟ್ಟೆ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದ್ರು. ಇನ್ನೂ ಸ್ವಲ್ಪ ಹೊತ್ತು ಇರಬೇಕು ಅಂತ ಅನ್ನಿಸ್ತು, ಆದರೆ ಟೈಮ್ ಆಗಿಬಿಟ್ಟಿತ್ತು. ಅಲ್ಲಂತೂ ಸಿ ಸುಮಾರು ಜನ ಸೇರಿದರು. ಅಲ್ಲಿ ಸಂತೆ ಥರನೇ ನಡೆಸಿದ್ರು. ಎಷ್ಟು ಚೆನ್ನಾಗಿ ಸ್ಟಾಲ್ಸ್ಗಳೆಲ್ಲ ಹಾಕಿ, ನಿಜ ತುಂಬಾ ಚೆನ್ನಾಗಿತ್ತು. ಗಣೇಶ ಹಬ್ಬ ಅಂದರೆ ಅನ್ನ ಸಂತರ್ಪಣೆ ಇದ್ದೇ ಇರುತ್ತೆ. ಅಲ್ಲಿ ಅನ್ನ ಸಂತರ್ಪಣೆ ಇರೋ ಜಾಗದಲ್ಲಿ ನಾವಂತೂ ಪಕ್ಕಾ ಇದ್ದೇ ಇರ್ತೀವಿ. ಆಮೇಲೆ ಅನ್ನ ಸಂತರ್ಪಣೆ ಆದಮೇಲೆ ಬಿಡೋ ಗಣೇಶನ ಬಿಡ್ತಾರೆ ಅಂದಾಗ ಆ ಅಣ್ಣಮ್ಮನ ಸ್ಟೆಪ್ಪು ಅಲ್ಲಂತೂ ಪಕ್ಕಾ ನಮ್ಮಂಥವ್ರು ಇದ್ದೇ ಇರ್ತೀವಿ.
ಈಗಂತೂ ಒಂಥರ ಟ್ರೆಂಡೇ ಆಗ್ಬಿಟ್ಟಿದೆ. ಏನಂತ ಅಂದರೆ ಅವ್ರಿಟ್ಟಿದ್ದ ದಿವಸ ನಾವಿಡಲ್ಲ ಅನ್ನೋ ಒಂದು ಟ್ರೆಂಡು. ಅವರು ಒಂದು ವಾರ ಇಟ್ಟರೆ ಇನ್ನೊಂದು ಜಾಗದಲ್ಲಿ ಇನ್ನೊಂದು ವಾರ, ಅದೇ ರೀತಿ ನಮ್ಮ ರೋಡಲ್ಲಿ ಅದ್ರ ನೆಕ್ಸ್ಟ್ ವಾರದಲ್ಲಿ ಇಟ್ಟಿದ್ದಂಥ ಗಣಪತಿ ಇದು. ಸೊ ಈ ವ್ಲಾಗ್ ಪೂರ್ತಿ ಗಣಪತಿ ಗಣಪತಿ ಹಬ್ಬ ಅಂದರೆ ಗಣಪತಿನೇ ಇರಬೇಕಲ್ವ. ಸೊ ನಮ್ಮ ರೋಡಲ್ಲಿ ಇಟ್ಟಿದ್ದಂಥ ಗಣಪತಿ ಅವ್ರು ಮಾತ್ರ ಒಂದೇ ದಿವಸಕ್ಕೆ ಬಿಟ್ಟಿದ್ದಂಥ ಗಣಪ ಇದು. ಸೊ ಅದ್ರ ಆಪೋಸಿಟ್ಟೇ ಇನ್ನೊಂದು ರೋಡಲ್ಲಿ ಇನ್ನೊಂದು ಗಣಪತಿನ ಇಟ್ಟಿದ್ದಂಥದ್ದು. ಇವರು ತುಂಬ ಚೆನ್ನಾಗಿ ಮಾಡಿದರು, ತುಂಬ ಕಾಂಪಿಟೇಷನ್ಸ್ ಅದೆಲ್ಲ ಇಟ್ಟು ಮಾಡಿದಂಥ ಗಣಪ ಇದು. ತುಂಬ ಚೆನ್ನಾಗಿತ್ತು ಈ ಗಣಪ. ಈ ಗಣಪ ಬಿಡ್ಬೇಕಾರಂತೂ ತುಂಬಾ ಫನ್ನಾಗಿತ್ತು. ನಮ್ಮ ರೋಶ್ನಿ ಹಾಕಿದ್ದಾಳೆ ಸ್ಟೆಪ್ಪು, ನೀವೆಲ್ಲ ನೋಡಿದ್ರೆ ಹಾಕ್ತೀರಾ ಬೆಪ್ಪು.
ಏಯ್ ಸೈಕಲ್.
ಏನೋ ದೊಡ್ಡದಾಗಿ ಸ್ಟೆಪ್ ಹಾಕೊಳ್ತಾರೆ. ಬೇರೆ ಮನೆ ಒಳಗೆ ಬಂದಾಗ ಮಾತ್ರ ಏನು ಹೆಂಗೆ ಸ್ಟೆಪ್ ಹಾಕೋಳು, ನಾಲ್ಗೆ ಎಲ್ಲ ಒಳಗೆ ಆಚೆ ಹಾಕ್ಕೊಂಡು. ಆದರೆ ಅಲ್ಲೋಗಿ ಹಾಕು ಅಂದಾಗ ಮಾತ್ರ ಹಿಂಗೆ ಮಾಡೋಳು. ಅವಳು ಚೆನ್ನಾಗಿ ಮಾಡಿದ್ಲು, ನಮ್ಮ ಕೀರ್ತನೂ ಚೆನ್ನಾಗಿ ಮಾಡಿದ್ಲು. ಈ ಯೂನಿಫಾರ್ಮ್ ಎಲ್ಲ ಮಾಡಿಕೊಂಡು ಆ ರೋಡ್ಗೆ ಅದೇ ಯೂನಿಫಾರ್ಮು ಅಂತ ಹುಡುಗಿರೆಲ್ಲ ರೆಡಿಯಾಗಿ ಬರುವಂಥದ್ದು. ಸೊ ಸಖತ್ತಾಗಿತ್ತು. ಬಟ್ ಸ್ಟಿಲ್ ಆ ಎಂಜಾಯ್ಮೆಂಟ್, ನಮ್ಮ ಚೈಲ್ಡ್ಹುಡ್ ಡೇಸಲ್ಲಿ ಇದ್ದಂಥ ಆ ಜೋಶು, ಆ ಇದು ಅದೆಲ್ಲ ಇವಾಗ ಕಾಣೆ ಆಗ್ತಿದೆ ಅಂತ ಅನ್ನಿಸ್ತು ನಮಗೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್, ಗಣೇಶ ಹಬ್ಬದ ವ್ಲಾಗ್. ಇಷ್ಟು ಲೇಟಾಗಿ ಆಗ್ತಾಯಿದ್ದೀನಿ, ಸಾರಿ. ಹಂಗೂ ನೋಡ್ತಾ ಇದ್ದೀರಾ, ತುಂಬ ಧನ್ಯವಾದಗಳು. ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡೋದನ್ನ, ಶೇರ್ ಮಾಡೋದನ್ನ, ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ Anu in videshi, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ತುಂಬ ಹೃದಯದ ಧನ್ಯವಾದಗಳು.